ಬಿಜೆಪಿ ಸರ್ಕಾರಕ್ಕೆ ಸರ್ಕಾರಕ್ಕೆ ರಾಜಭವನವನ್ನು ಬಿಜೆಪಿ ಸರ್ಕಾರಕ್ಕೆ
ಏಜೆಂಟ್ ಆಗಿರೋ ಗವರ್ನರ್ಗೆ, ಮೋದಿಗೆ, ಬಿಜೆಪಿ ಗೌರ್ಮೆಂಟ್ಗೆ, ಬಿಜೆಪಿ ಸರ್ಕಾರಕ್ಕೆ.
ಅವರೆಲ್ಲ ಹುನ್ನಾರ ಮಾಡ್ತಾ ಇದ್ದಾರೆ. ಏನು ಆ ಹಗರಣ ಬಿಜೆಪಿಯವರ ಮುಖ್ಯಮಂತ್ರಿ ಆಗಿದ್ದಂತ ಕಾಲದಲ್ಲಿ ಆಗಿದ್ದಂಥದ್ದು, ಬಿಜೆಪಿಯವರ ಮೂಡ ಅಧ್ಯಕ್ಷರಾಗಿದ್ದಂಥ ಕಾಲದ ಮತ್ತು ಇಡೀ ದೇಶದಲ್ಲಿ ಬಿಜೆಪಿಯವರ ಶಕ್ತಿ ಕುಂಠಿತ ಹೋಗ್ತದೆ.
ನ್ಯಾಯ ಬೇಕು, ನ್ಯಾಯ ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು. ರಾಜ್ಯಪಾಲರಿಗೆ, ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ಏನೇ ಬರಲಿ, ಸಿದ್ದರಾಮಣ್ಣನ್ಗೆ, ರಾಜ್ಯ ಸರ್ಕಾರಕ್ಕೆ, ಸಂವಿಧಾನ ವಿರೋಧಿ ರಾಜ್ಯಪಾಲರಿಗೆ, ಸಂವಿಧಾನ ವಿರೋಧಿ ರಾಜ್ಯಪಾಲರಿಗೆ.
ಅಧಿಕಾರವನ್ನು ದುರುಪಯೋಗ ಮಾಡಿಕೊಳ್ಳುತ್ತಿರುವ ಬಿಜೆಪಿ ಪಕ್ಷಕ್ಕೆ, ಬಿಜೆಪಿ ನಾಯಕರಿಗೆ, ಬಿಜೆಪಿ ಪಕ್ಷಕ್ಕೆ, ಬಿಜೆಪಿ ಪಕ್ಷಕ್ಕೆ, ರೈತ ನಾಯಕ ಸಿದ್ದರಾಮಯ್ಯನವರಿಗೆ ಅವರಿಗೆ.
ಜನ ಜನನಾಯಕರಾದಂತ ನಾವು ಈ ಪ್ರತಿಭಟನೆ ನಂಬುತ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಏನು ರಾಜ್ಯಪಾಲರು ಮುಖ್ಯವನ್ನು ನಾವು ಹಮ್ಮಿಕೊಳ್ತೇವೆ. ರಾಜ್ಯಪಾಲರ ನಡೆಯನ್ನ ಖಂಡಿಸಿ.